ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. 2024ರ ಲೋಕಸಭಾ ಯುದ್ಧಕ್ಕೆ ಕಂಕಣ ಫಿಕ್ಸ್. 7 ಹಂತ, ಏಪ್ರಿಲ್ 19ರಿಂದ ಜೂನ್ 1ರವರೆಗೂ ಎಲೆಕ್ಷನ್. ಜೂನ್ 4ರಂದು ಅಭ್ಯರ್ಥಿಗಳ ಭವಿಷ್ಯ ರಿಲೀಸ್. ಕರ್ನಾಟಕದಲ್ಲಿ 2 ಹಂತದಲ್ಲಿ ಮತ ಹಬ್ಬ. ಏಪ್ರಿಲ್ 26ರಂದು 14 ಕ್ಷೇತ್ರ, ಮೇ 7ರಂದು ಮತದಾನ. 3 ಪಕ್ಷದಲ್ಲೂ ಶುರುವಾಯಿತು ಗೆಲುವಿನ ಲೆಕ್ಕಾಚಾರ. ಮಲ್ಲಿಕಾರ್ಜುನ್ ಖರ್ಗೆ ಅಡ್ಡದಲ್ಲಿ ನಮೋ ಲೋಕ ಕಹಳೆ. ಗ್ಯಾರಂಟಿಗಳು, ಬೆಂಗಳೂರು ಬ್ಲಾಸ್ಟ್ಗಳ ಬಗ್ಗೆ ಮೋದಿ ಕಿಡಿ. ಕಾಂಗ್ರೆಸ್ ಭ್ರಷ್ಟಾಚಾರ ಆಕ್ಸಿಜನ್ ಎಂದು ಲೇವಡಿ. ಪ್ರಧಾನಿಗಳೇ ಮೊದಲಿಗೆ ಚುನಾವಣಾ ಬಾಂಡ್ ಬಗ್ಗೆ ಉತ್ತರಿಸಿ. ಬಿಜೆಪಿ ಮೌನ ಕುರಿತು ಅನುಮಾನ ಮೂಡಿದೆ. ಮೋದಿಗೆ ಎಕ್ಸ್ನಲ್ಲಿ ಸಿಎಂ ಸಿದ್ದು ಪ್ರಶ್ನೆ. ಹೋಟೆಲ್ನಲ್ಲಿ ಉಜ್ಬೆಕಿಸ್ತಾನ ಯುವತಿ ಕೊಲೆ ಕೇಸ್. ಅಸ್ಸಾಂ ಮೂಲದ ಅಮಿತ್ ರಾಬರ್ಟ್ ಅರೆಸ್ಟ್. ದಿಂಬಿನಿಂದ ಉಸಿರುಗಟ್ಟಿಸಿ ಹತ್ಯೆ ಮಾಡಿದ ಆರೋಪಿಗಳು.